ಹೆಣ್ಣು ತಾನು ಮದುವೆಯಾಗಿ ಸ್ವಲ್ಪ ತಿಂಗಳುಗಳಲ್ಲೇ ತಾಯ್ತನದ ಸಂತೋಷವನ್ನು ಅನುಭವಿಸಬೇಕು ಅಂತ ಆಸೆ ಪಡ್ತಾಳೆ. ಆದರೆ ಹಾರ್ಮೋನ್ ಚೇಂಜಸ್ಸಿಂದ ಆಕೆಯಲ್ಲಿ ಅನೇಕ ಬದಲಾವಣೆಗಳು ಕೂಡ ಕಂಡುಬರುತ್ತೆ. ಅದರಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು ಇದು ಎಲ್ಲ ಹೆಣ್ಣು ಮಕ್ಕಳಲ್ಲೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾಕೆ ಅಂದರೆ ಹಾರ್ಮೋನ್ಸಿಂದ. ಸೊ ಇದೆಲ್ಲದರ ಜೊತೆಗೆ ಪಾಸಿಟಿವ್ ಮತ್ತು ನೆಗೆಟಿವ್ ಯೋಚನೆಗಳು ಮಹಿಳೆಯಲ್ಲಿ ಬರೋದಕ್ಕೆ ಇನ್ನೊಂದು ಮೇಜರ್ ಕಾರಣ ಅಂದರೆ ಆಕೆಯ ಪರಿಸ್ಥಿತಿ. ಅಂದರೆ ಅವಳು ಈಗ ಯಾವ ಒಂದು ಸ್ಥಿತಿಯಲ್ಲಿ ಇದ್ದಾಳೆ ಅಂತ, ಅದಕ್ಕೆ ಸುತ್ತಮುತ್ತಲಿನ ವಾತಾವರಣ ಅಥವಾ ಆಕೆಯ ಗಂಡ ಅವರಿಗೆ ನೀಡ್ತಾ ಇರುವಂಥ ಪ್ರೀತಿ ಅಥವಾ ಅವನ ನಡವಳಿಕೆ ಮತ್ತು ಅವರ ಮನೆಯವರ ಕಾಳಜಿ, ಪ್ರೀತಿ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಎಲ್ಲ ಪರಿಸ್ಥಿತಿ ಎಲ್ಲವೂ ಕೂಡ ಚೆನ್ನಾಗಿದ್ರೂ ಕೂಡ ಕೆಲವೊಮ್ಮೆ ಓವರ್ ಥಿಂಕಿಂಗ್ ಬರುತ್ತೆ. ಇದು ಸರ್ವೇ ಸಾಮಾನ್ಯ ಅಲ್ವಾ? ಹೆಣ್ಣು ಮಕ್ಕಳು ಅಂದ ತಕ್ಷಣ ಅವರಲ್ಲಿ ಒಂದು ಭಯ, ಪ್ರೀತಿ ಎಲ್ಲವೂ ಕೂಡ ಕಂಡುಬರುತ್ತೆ. ಅದಕ್ಕೆ ಏನು ಕಾರಣ, ಯಾಕೆ ಅಂತ ಕೇಳೋದಾದರೆ ಕೆಲವೊಮ್ಮೆ ಅದಕ್ಕೆ ಉತ್ತರ ಸಿಗೋದೇ ಇಲ್ಲ. ಎಲ್ಲವೂ ಕೂಡ ಸರಿ ಇದ್ದು ಕೆಲವೊಮ್ಮೆ ಈ ರೀತಿ ಬರ್ತಾ ಇದೆ ಅಂದರೆ ಕೆಲವೊಂದು ಸತಿ ಡಾಕ್ಟರ್ಗಳನ್ನ ಸಲಹೆ ಪಡ್ಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಅಥವಾ ನಮ್ಗೆ ಯಾವುದೇ ತೊಂದರೆ ಇಲ್ಲ, ಈ ರೀತಿ ಬರ್ತಾ ಇದೆ, ಮನೆಯಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸೊಲ್ಯೂಷನ್ಗಳು ಇದ್ದರೆ ಹೇಳಿ ಅನ್ನೋದಾದರೆ, ಸೊ ಫಸ್ಟ್ ಒನ್ ಬಂದು ನೀವು ಚೆನ್ನಾಗಿ ಮೆಡಿಟೇಷನ್ ಮಾಡಬೇಕು. ಪ್ರತಿದಿನ ಗರ್ಭಿಣಿಯರು ಐದು ನಿಮಿಷಗಳಾದರೂ ಕೂಡ ಮೆಡಿಟೇಷನ್ ಮಾಡೋದು ನಿಮ್ಮ ಮತ್ತು ನಿಮ್ಮ ಮಗುವಿನ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಹೇಗೆ ಮಾಡೋದಕ್ಕೆ ಸಾಧ್ಯ? ನಮ್ಮ ಮನಸ್ಥಿತಿನೇ ಸರಿ ಇಲ್ಲ ಅಂದರೆ ಹೌದು, ನೀವು ನಿಮಗೆ ತಗೊಳ್ಳುವಂಥ ಮೊದಲನೇ ಚಾಲೆಂಜೇ ಮೆಡಿಟೇಷನ್. ಮೆಡಿಟೇಷನ್ ಏನು ಫೈವ್ ಮಿನಿಟ್ಸ್ ಮಾಡ್ತೀವಿ, ಅದ್ರ ಜೊತೆಗೆ ಇನ್ನೊಂದು ಯಾವುದಾದ್ರೂ ಸೊಲ್ಯೂಷನ್ ಕೊಡಿ ಅನ್ನೋದಾದರೆ ನಿದ್ದೆ. Sleeping is the best solution. ಅಥವಾ ಪ್ರಾಬ್ಲಮ್ಗೆ ನೀವು ಉತ್ತರ ಕಂಡುಕೊಳ್ಬೇಕು ಅನ್ನೋದಾದರೆ ಈ ನಿದ್ದೆ ಅನ್ನೋದೇ ನಿಮ್ಮ ಎಲ್ಲದಕ್ಕೂ ಕೂಡ ರಾಮಬಾಣ ಅಂತ ಹೇಳ್ಬೋದು. ಗರ್ಭಿಣಿಯರು ಸಾಧ್ಯವಾದಷ್ಟು ಚೆನ್ನಾಗಿ ನಿದ್ದೆ ಮಾಡೋದನ್ನು ಕಲೀರಿ. ಬೆಳಗ್ಗೆ ಟೈಮ್ ಅಟ್ಲೀಸ್ಟ್ ನೀವು ಬೆಡ್ ಬೆಡ್ ಮೇಲೆ ಎರಡು ಗಂಟೆಗಳ ಕಾಲ ರೆಸ್ಟ್ ಮಾಡಿದ್ರೆ ನಿಮ್ಮ ಬಾಡಿಗೆ ಎಷ್ಟೋ ಎನರ್ಜಿ ಕೊಟ್ಟೆ ಕೊಡ್ತೀರಾ. ಹಾಗಾಗಿ ಮೆಡಿಟೇಷನ್ ಮತ್ತು ನಿದ್ದೆ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದು ನಿಮ್ಮ ಎಲ್ಲ ರೀತಿಯಂಥ ಯೋಚನೆಗಳಿಗೆ ರಾಮಬಾಣ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಮುಂದೆ ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೆ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ.